ನಮಸ್ಕಾರ ವೀಕ್ಷಕರೇ.
ಅಥಣಿ ತಾಲೂಕಿನ ಕವಟಗೊಪ್ಪ ಗ್ರಾಮದ ಅಶೋಕ್ ನೇಮಿನಾಥ್ ಕಾಮಗೌರ್ ಇವರಿಂದ ದೀರ್ಘದಂಡ ನಮಸ್ಕಾರ ಹರಕೆ ತೀರಿಸಿದ ಸತೀಶ್ ಜಾರಕಿಹೊಳಿ ಅಭಿಮಾನಿ. ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚುನಾವಣೆಯಲ್ಲಿ ಗೆದ್ದರೆ ಗ್ರಾಮದ ಆರಾಧ್ಯ ದೈವ ಶ್ರೀ ಹನುಮನಿಗೆ ದೀರ್ಘದಂಡ ನಮಸ್ಕಾರ ಹಾಕುತ್ತೇನೆ ಎಂದು ಹರಕೆ ಹೊತ್ತಿದ್ದರು. ಪ್ರಿಯಾಂಕಾ ಜಾರಕಿಹೊಳಿ ಲೋಕಸಭಾ ಚುನಾವಣೆಯಲ್ಲಿ ವಿಜಯಶಾಲಿಯಾದ ನಿಮಿತ್ತ ಇವತ್ತು ಶ್ರೀ ಹನುಮ ದೇವರಿಗೆ ಹೊತ್ತ ಹರಕೆ ತೀರಿಸಿದ ಕವಟಗೊಪ್ಪ ಗ್ರಾಮದ ಅಶೋಕ್ ಕಾಮಗೌರ್. ಗ್ರಾಮದ ಮಧ್ಯಭಾಗದಲ್ಲಿರುವ ಪಲ್ಲಕ್ಕಿ ಮನೆಯಿಂದ ಶ್ರೀ ಹನುಮನ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರ ಹಾಕಿ ಹರಕೆ ತೀರಿಸಿದ ಜಾರಕಿಹೊಳಿ ಅಭಿಮಾನಿ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ಅಜಿತ್, ಮಹಾವೀರ್ ಉಗಾರೆ, ಅನಿಲ್, ಸಚಿನ್, ಮಂಗಳ, ಸನ್ಮತಿ ಉಗಾರೆ ಸೇರಿದಂತೆ ಇನ್ನೂ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾವಿ.